ಹೊಳೆನರಸೀಪುರ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ನ್ಯಾಯಾಲಯ ಹಾಗೂ ತಾಲೂಕು ವಕೀಲರ ಸಂಘದ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮಹಿಳೆಗೆ ಮನೆ ಹಾಗೂ ಕೆಲಸ ಮಾಡುವ ಸ್ಥಳಗಳಲ್ಲಿ ಜವಾಬ್ದಾರಿ ಹೆಚ್ಚಿರುತ್ತೆ. ಆ ಸಂದರ್ಭದಲ್ಲಿ ತೊಂದರೆಗಳು ಅಥವಾ ಒತ್ತಡಗಳು ಕೊಂಡೊಯ್ಯದೆ ಅದೇ ಸ್ಥಳಗಳಲ್ಲಿ ಬಿಟ್ಟು ಮುನ್ನಡೆಯುವ ಮನಸ್ಥಿತಿಯನ್ನು ರೂಢಿಸಿಕೊಳ್ಳಬೇಕಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನಿವೇದಿತಾ ಮಹಾಂತೇಶ್ ಮನವಳ್ಳಿಮಠ್ ಅಭಿಪ್ರಾಯಪಟ್ಟರು. ಪ್ರತಿದಿನ ಮಹಿಳಾ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಾರೆ. ಈ ರೀತಿಯ ಕಾರ್ಯಕ್ರಮಗಳು ಒಂದು ಸಮ್ಮಿಲನಕ್ಕೆ ಸಾಕ್ಷಿಯಾಗಿದೆ ಎಂದರು. ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಕುಸುಮ ಎಂ ಅವರು ಮಾತನಾಡಿ, ಇತ್ತೀಚಿನ ವರ್ಷಗಳಲ್ಲಿ ಹೆಣ್ಣು ಮಗು ಜನಿಸಿದಾಗ ಸಂಭ್ರಮಿಸುವ ಮತ್ತು ಹೆಣ್ಣು ಮಗು ಬೇಕು ಎಂದೇಳುವ ಜನರನ್ನು ಕಂಡಿದ್ದೇವೆ ಮತ್ತು ಹೆಣ್ಣು ಮಗುವಿನ ಶೈಕ್ಷಣಿಕ ಪ್ರಗತಿಗೆ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತಿದೆ. ಈ ರೀತಿಯ ಪ್ರಗತಿಗೆ ಪುರುಷರು ನೀಡುತ್ತಿರುವ ಬೆಂಬಲ ಕಾರಣವಾಗಿದೆ. ಜೊತೆಗೆ ಇನ್ನೂ ಪ್ರಗತಿ ಸಾಧಿಸಬೇಕಿದೆ. ಮುಖ್ಯವಾಗಿ ಮಹಿಳೆ ಮಹಿಳೆಯರಲ್ಲಿ ಭಿನ್ನಾಭಿಪ್ರಾಯ ಅಥವಾ ಮೇಲು ಕೀಳು ಎಂಬ ತಾರತಮ್ಯ ಹೋಗಲಾಡಿಸಿ ಎಲ್ಲ ಮಹಿಳೆಯರು ಸಮಾನರು ಎಂಬ ಮನಸ್ಥಿತಿಗೆ ಸಾಗಬೇಕಿದೆ. ನ್ಯಾಯದೇವತೆ ಕಣ್ಣಿಗೆ ಕಟ್ಟಿರುವ ಬಟ್ಟೆಯನ್ನು ತೆಗೆದು ಎಲ್ಲರ ಪರಿಚಯವಿದೆ ಮತ್ತು ತಾರತಮ್ಯ ಮಾಡದೆ ನ್ಯಾಯ ಒದಗಿಸುವ ಎಂಬ ಮನೋಭಾವನೆ ಬೇಕಿದೆ ಎಂದು ತಿಳಿಸಿ ಸುದೀರ್ಘವಾಗಿ ಮಾತನಾಡಿದರು. ವಕೀಲರಾದ ಸಂಗೀತ ಪ್ರಾರ್ಥಿಸಿದರು, ಕೃಷ್ಣಮೂರ್ತಿ ಸ್ವಾಗತಿಸಿದರು, ಶ್ವೇತಾ ನಿರೂಪಿಸಿದರು. ಸಿವಿಲ್ ನ್ಯಾಯಾಧೀಶರಾದ ಚೇತನಾ ಅವರು, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಶಿವಕುಮಾರ್ ಎಂವಿ, ಕಾರ್ಯದರ್ಶಿ you are Satish, ಜಂಟಿ ಕಾರ್ಯದರ್ಶಿ ಮೈತ್ರಿ ಕೆಎನ್, ಹಿರಿಯ ವಕೀಲರಾದ Ramprasanna, Purushottam, Ravish, Arun Kumar, C M Ashok, Bhanuprakash, K S Prakash, K R Sunil, Rajashekar, Jayaprakash, Ramprasad, Sunil H N, Shivakumar, Manjunath, Naveen, Shivanna, Lavanya, Ashakumari, Asharani, Rani, Jyothi, Anusha, Chandrashekar, Raghavendra, Praveen, Puneeth, Prashanth, Krishnegowda ಹಾಗೂ ಇತರರು ಉಪಸ್ಥಿತರಿದ್ದರು.
ಉಡಿಯಲಿ ಚಂದ್ರನ ಮುಡಿದಿರುವ ಶೂಲವು ಅವನ ಕರದಲ್ಲಿ, ಶೂಲವು ಅವನ ಕರದಲ್ಲಿ.
ಭಾಷೆ ಶ್ವೇತಾ ಅವರೇ ಹೇಳ್ದಂಗೆ ಇದೇ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ರು. ಪ್ರತಿದಿನ ಮಹಿಳಾ ದಿನಾಚರಣೆ ನಮ್ಮಷ್ಟಕ್ಕೆ ನಾವೇ ಆಚರಿಸ್ಕೊಳ್ತಾನೆ ಇರ್ತೀವಿ. ಇದೇನು ಬಹಿರಂಗವಾಗಿ ಆಚರಿಸ್ತಾ ಇದ್ದೀವಿ ಅಷ್ಟೇ. ಮತ್ತೆ ನಮಗೆಲ್ಲ ಗೊತ್ತಿರೋ ಹಾಗೆ ವರ್ಕಿಂಗ್ ವುಮೆನ್ಸ್ ಅಂತ ಬಂದ್ರೆ ನಾವಾಗಿರ್ಬೋದು, ಅಡ್ವೊಕೇಟ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಏನು ನಮಗೆ ಕೊಟ್ಟಂತ ಕರ್ತವ್ಯ ಜೊತೆಗೆ ಮನೆಯನ್ನು ಸಹಿತ ನಿಭಾಯಿಸುವಂತ ಒಂದು ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಅದಕ್ಕಾಗಿ ಒಂದು ಕಿವಿಮಾತು ಏನು ಹೇಳೋದು ಅಂತಂದ್ರೆ, ನಾವು ಕೆಲಸ ಎಲ್ಲಿ ಮಾಡ್ತಾ ಇರ್ತೀವಿ ಅದಕ್ಕೂ ಸಹಿತ ನಾವು ಬದ್ಧರಾಗಿರ್ಬೇಕು. ಇಲ್ಲಿ ಮಾಡುವಂತ ಕೆಲಸದಲ್ಲಿ ನಮ್ಗೆ ಏನಾದ್ರು ತೊಂದರೆ ಆಯ್ತು ಅಥವಾ ಏನೋ ಮನಸ್ತಾಪ ಆಯ್ತು, ಮನಸ್ಸಿಗೆ ತೊಂದರೆ ಆಯ್ತು, ನೋವಾಯ್ತು ಅನ್ನೋದನ್ನ ಇಲ್ಲಿನೇ ಬಿಟ್ಬಿಡ್ಬೇಕು. ಮನೇಲಿದ್ದಾಗ ಏನಾದ್ರು ನಮ್ಗೆ ಒಂದು ಅಂತ ಅನ್ಕೊಂಡ್ರೆ, ಅನ್ಸಿದ್ರೆ ಅದನ್ನು ಸಹಿತ ಆ ಮನೆ ವಿಷಯನ ಮನೆಯಲ್ಲೇ ಬಿಟ್ಟು ಮತ್ತೆ ನಮ್ಮ ಕೆಲಸವನ್ನ ನಾವು ಇಲ್ಲಿ ಮಾಡಬೇಕು ಅಂತ ಒಂದು ಎರಡೂ ಜವಾಬ್ದಾರಿಗಳನ್ನ ನಿಭಾಯಿಸುವಂತಹ ಒಂದು ಆ, ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ಆ ಭಗವಂತ ಎರಡೂ ಜವಾಬ್ದಾರಿಗಳನ್ನ ನಿರ್ವಹಿಸ್ಕೊಂಡು ಹೋಗುವಂಥ ಶಕ್ತಿ ನಮಗೆಲ್ಲರಿಗೂ ಕೊಡಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಳ್ತಾ, ಇವತ್ತಿನ ಒಂದು ಈ ಮಹಿಳಾ ದಿನಾಚರಣೆಯನ್ನ ಈ ವಕೀಲರ ಸಂಘದೊಂದಿಗೆ ಎಲ್ಲರೊಂದಿಗೆ ಆಚರಿಸುವಂಥ ಒಂದು ಏನು ಅಪಾರ್ಚುನಿಟಿ ನಮ್ಗೆ ಸಿಕ್ತು, ಇದಕ್ಕೆ ಎಲ್ರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಏನು ನಮಗೆ ಇವತ್ತು ಕೇಕನ್ನು ಅಸೋಸಿಯೇಷನ್ನಿಂದ ಒಂದು ಕೊಟ್ಟಿದ್ದಾರೆ, ಅದಕ್ಕೆ ಎಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿಯಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಆಶ್ವಾಸನೆ ಕೊಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಮಾಜದಲ್ಲಿ ಬದುಕಿ ಬಂದಿರೋರು ನಾವು. ಈಗ ಮಹಿಳೆ ಹುಟ್ಟಿದ್ರೆ ಯಾಕೆ ಮಗು ಹುಟ್ಟಿದ್ರೆ, ಹೆಣ್ಣು ಮಗು ಹುಟ್ಟಿದ್ರೆ ಯಾಕೆ ಹೆಣ್ಮಗು ಹುಟ್ಟಿತು ಅಂತ ಮನೋಭಾವ ಯಾವ ಪಾಲಕರಲ್ಲೂ ಸದ್ಯಕ್ಕೆ ಅಷ್ಟಿಲ್ಲ. ಅದು ಸಮಾಜದ ಕೆಳಸ್ತರದಲ್ಲಿ ಕೆಲವೊಂದು ಕಡೆ ಆಗ್ಬೋದೇನೋ, ಬಟ್ ತುಂಬಾ ಕಡೆ ಬಹಳಷ್ಟು ಅದು ಡೆವಲಪ್ ಆಗಿದೆ. ಬಹಳಷ್ಟು ಪಾಲಕರು ಹೆಣ್ಮಗು ಹುಟ್ಲಿ ಅಂತಾನೆ ಕಾಯ್ತಾರೆ, ಹೆಣ್ಮಗು ಹುಟ್ಟಿದ್ದಕ್ಕೆ ಖುಷಿ ಪಡ್ತಾರೆ, ಲಕ್ಷ್ಮಿ ಹುಟ್ಟು ಅಂತಾನೆ ಹೇಳ್ತಾರೆ. ಮತ್ತೆ ಆ, ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಭಿನ್ನ ಭೇದ ಮಾಡ್ದೇನೆ ಎಲ್ಲರಿಗೂ ಈಕ್ವಲ್ ಅಪರ್ಚುನಿಟಿ ಕೊಟ್ಟು ಓದಿಸ್ತಾ ಇದ್ದಾರೆ. ನಿಮ್ಮ ಜಡ್ಜ್ ಸಾಹೇಬ್ರುಗಳು ಇಬ್ರೇನೆ ಅದಕ್ಕೆ ಉದಾಹರಣೆ, ಜ್ವಾಲಂತ ಉದಾಹರಣೆ ಏನು ಅಂದ್ರೆ, ಆ, ಹೆಣ್ಮಕ್ಳಿಗೆ ಅಷ್ಟೊಂದು ಇಲ್ಲ, ಈಗ ಜಡ್ಜ್ ಅಂತ ಪೊಸಿಷನ್ ಅಲ್ಲಿ ಕೂತಿದ್ದಾರೆ. ನಮ್ಮ ಪ್ರೆಸಿಡೆಂಟ್ ಆಗಿರುವಂತ ದ್ರೌಪದಿ ಮುರ್ಮು ಸಹ ಹೆಣ್ಣು. ಸೊ ಹೆಣ್ಣು ಅನ್ನೋ ಒಂದು ಅಚೀವ್ಮೆಂಟ್ ಅದನ್ನ ರಿಕಗ್ನೈಸ್ ಮಾಡಿರೋರು ಯಾರು? ಪುರುಷರು. ಪುರುಷರು ಅದಕ್ಕೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಈ ಸಪೋರ್ಟ್ ಸಿಸ್ಟಮ್ ನ ಡೆವಲಪ್ ಮಾಡ್ಕೊಂಡು ಬರ್ಬೇಕಾಗಿರೋದು ಇನ್ನೂ ಸಾಕಷ್ಟಿದೆ. ಮಹಿಳೆ ಮಹಿಳೆಯರಲ್ಲೇ ಭಿನ್ನಾಭಿಪ್ರಾಯಗಳು ಅಥವಾ ಮೇಲರಿಮೆ ಕೀಳರಿಮೆಗಳು ಹೋಗಲಾಡಿಸಿ ಎಲ್ಲ ಮಹಿಳೆಯರು ಸಮಾನರು ಅಂತ ಹೇಳಿ ಬರೀ ಕಾನೂನು ಮಾತ್ರ ಇರಬಾರ್ದು, ನಮ್ಮ ಮನಸ್ಥಿತಿಗಳಲ್ಲೂ ಒಂದು ವ್ಯತ್ಯಾಸ ಆಗ್ಬೇಕು. ಆ ವ್ಯತ್ಯಾಸ ಆದ್ರೆ ಖಂಡಿತ ನಾವು ಮಾನವರಾಗಿ, ಅಂದ್ರೆ ಹೆಣ್ಣು ಗಂಡು ಅಂತ ಲಿಂಗ ತಾರತಮ್ಯನ ದೂರಗೊಳಿಸಿ ಎಲ್ಲರೂ ನಾವು ಮಾನವರು, ಎಲ್ಲರೂ ನಾವು progress working, moving towards progress, march accelerate action ಅನ್ನೋದು ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ಧ್ಯೇಯ ವಾಕ್ಯ, ಆಕ್ಸಿಲರೇಟ್ ಆಕ್ಷನ್. ಇನ್ನು ಸುಮ್ಮನೆ ಆಮೆಗತಿನಲ್ಲಿ ನಾವು ಪ್ರೋಗ್ರೆಸ್ ಸಾಧಿಸ್ತೀವಿ ಅಂದ್ರೆ ಆಗಲ್ಲ. ಯಾಕೆಂದ್ರೆ ನಾವು ಇನ್ನೂ ಡೆವಲಪಿಂಗ್ ಕಂಟ್ರಿನಲ್ಲಿ ಇದ್ದೀವಿ. ನಮ್ಮ ಸ್ಟೇಟಸ್ ಭಾರತ ದೇಶ, ಭಾರತ ದೇಶದ ಭಾರತ ಮಾತೆ ಅಂತ ಹೇಳಿದ್ರು. ಭಾರತ ಮಾತೆನೂ ಮಹಿಳೆ ಅಂದ್ರು. ಭಾರತ ಮಾತೆ ಮಹಿಳೆ ಸರಿ, ನ್ಯಾಯ ದೇವತೆನೂ ಮಹಿಳೆ ಹೌದಲ್ವಾ? ಬಟ್ ನ್ಯಾಯ ದೇವತೆಗೆ ಕಣ್ ಕಟ್ಟಿದ್ದಾರೆ. ಕಣ್ಣು ಯಾಕೆ ಕಟ್ಟಿದ್ದಾರೆ ಅದು ಗೊತ್ತಿದೆ ನಮ್ಗೆ. ಅಂದ್ರೆ ಆ, ತಾರತಮ್ಯ ಇಲ್ಲದೆ ಜಡ್ಜ್ಮೆಂಟ್ ಕೊಡ್ಬೇಕು ಅಂತ ಹೇಳಿ. ಆದರೂ ಕಣ್ಣು ಬಿಟ್ಟು ಸಹ, ಕಣ್ಣಿಗೆ ಬಟ್ಟೆ ಕಟ್ಟದೆ ಕಣ್ಣು ಕಟ್ಕೊಂಡು ಸಹ ನಾನು ತಾರತಮ್ಯ ಮಾಡಲ್ಲ ಅನ್ನೋ ಗಾಂಧಿಯ ಸತ್ಯ ಸತ್ಯಾನ್ವೇಷಣೆಗೆ ಅವ್ರು ಏನೇನು ಎಕ್ಸ್ಪೆರಿಮೆಂಟ್ಗಳು ಮಾಡಿದ್ರಲ್ಲ, ಹಾಗೆ ನ್ಯಾಯ ದೇವತೆಗೂ ಸಹ ನಾನು ಕಣ್ಣು ಬಿಚ್ಚಿ ನೋಡ್ ಕಣ್ಣು ಬಟ್ಟೆಯನ್ನ ಬಿಚ್ಚಿ ನೋಡ್ತಾ ಇದ್ದೀನಿ, ಇವ್ರು ಯಾರು ಅಂತ ಗೊತ್ತು, ಅವ್ರು ಯಾರು ಅಂತ ಗೊತ್ತು, ಆದ್ರೂ ನಾನು ಯಾವ ತಾರತಮ್ಯನೂ ಮಾಡ್ದೇನೆ ನಾನು ಜಡ್ಜ್ಮೆಂಟ್ ಅನ್ನ ಕೊಡ್ತೀನಿ ಅನ್ನೋಂತ ಒಂದು ಮನೋಭಾವನೆ ಮುಂದೆ ಬರ್ಬೇಕಾಗಿತ್ತು. ಕಣ್ಣಿಗೆ ಕಟ್ಟಿ ಏಕೆ ಗಾಂಧಾರಿ ಅವರು ಮತ್ತೆ ಆ- ತುಂಬಾ ಚೆನ್ನಾಗಿ ಮಾಡ್ತಾರೆ ಈ ತರ. ಸೊ ಈ ತರ ಅವೇರ್ನೆಸ್ ಸಹ ನೀವೀಗ ಆಲ್ರೆಡಿ ಹೇಳಿದ್ದೀರ, ಸ್ಕೂಲ್ಗಳಲ್ಲೂ ಸಹ, ಕೆಲವೊಂದು ಸಂಸ್ಥೆಗಳಲ್ಲೂ ಸಹ ನೀವು ಈ ಅವೇರ್ನೆಸ್ ಗಳನ್ನ ಬೆಳೆಸ್ತಾ ಇದ್ದೀರಾ. ಸ್ಟಾಪ್ ಆಗ್ಬಾರ್ದು. ಕೆಲವೊಂದು ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಹೇಳ್ತಾ ಇದ್ದಾರೆ, "Whoever is trying, I like."